ತಪ್ಪು ನಿರ್ಧಾರ ನೀಡಿದ ಅಂಪೈರ್ ಮೇಲೆ ವಿರಾಟ್ ಕೊಹ್ಲಿ ಗರಂ. ಆರ್ ಸಿ ಬಿ ಅಭಿಮಾನಿಗಳು ಫುಲ್ಲು ಬೇಜಾರು ಮಾಡ್ಕೊಂಡಿದ್ದಾರೆ ಅಂಪೈರ್ ಮೇಲೆ. ಅಂಪೈರ್ ಆರ್ ಸಿ ಬಿ ತಂಡಕ್ಕೆ ಮೋಸ ಮಾಡಿದ್ದಾರೆ, ಅದಕ್ಕೆ ಆರ್ ಸಿ ಬಿ ತಂಡ ಸೋತೋಗಿದೆ. ನಿನ್ನೆಯ ಪಂದ್ಯದಲ್ಲಿ ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು ಬೂಮ್ರಾ, ಅಂಪೈರ್ ಮೋಸ ಮಾಡಿದ್ದಾರೆ. ನಿನ್ನೆ ಪೇಮೆಂಟ್ ಚೆನ್ನಾಗಾಗಿತ್ತು ಅಂತ ನಾನು ತಿಳ್ಕೊಂಡಿದ್ದೀನಿ. I P L two thousand twenty ಫೋರ್ನ ಪ್ರಮುಖ ಪಂದ್ಯದಲ್ಲಿ ಮೋಸ ಆಗಿದೆ. ಕಣ್ಮುಂದೆನೆ ಮೋಸ ಮಾಡ್ತಾರೆ. ಅದು ಈ ಒಂದು I P ಎಲ್ನಲ್ಲಿ ಫಸ್ಟ್ನೇದಾಗಿ ನಿಮಗೆ ನೋಡ್ಬೋದು, ಆಕಾಶ್ ಮಡಿವಾಲ್ ಅವರು ಒಂದು ಬೌಂಡ್ರಿ ಲೈನ್ ಹತ್ರ ಒಂದು ಸೂಪರ್ ಆದಂಥ ಫೀಲ್ಡಿಂಗ್ ಮಾಡ್ತಾರೆ. ಆದರೆ ಬಾಲು ಅವ್ರನ್ನ ಟಚ್ ಆಗಿ ಬೌಂಡ್ರಿ ಲೋ ರೋಪ್ ಕೂಡ ಟಚ್ ಆಗುತ್ತೆ. ಅಂಪೈರು ಅಲ್ಲಿ ಫೋರ್ ಕೊಟ್ಟಿಲ್ಲ. ಸೆಕೆಂಡು, ಮುಂಬೈ ಇಂಡಿಯನ್ಸ್ ಎರಡು ರಿವ್ಯೂ ಕಂಪ್ಲೀಟ್ ಮಾಡ್ಕೊತಾರೆ. ಅವ್ರ ಹತ್ರ ರಿವ್ಯೂ ಖಾಲಿಯಾಗಿರುತ್ತೆ. ಆಗ ಅಂಪೈರು ನಾನು ರಿವ್ಯೂ ತೊಗೊತೀನಿ ಅಂತ ಅಲ್ಲಿ ರಿವ್ಯೂನ ತೊಗೊತಾರೆ. ನೆಕ್ಸ್ಟು ಡಿ ಕೆ ಅವ್ರದ್ದು ಕ್ಲೀನಾಗಿ ನೋ ಬಾಲ್ ಇರುತ್ತೆ. ಆದರೆ ಅಂಪೈರು ಅದನ್ನು ಫೇರ್ ಡೆಲಿವರಿ, ನೋ ಬಾಲ್ ಇಲ್ಲ ಅಂತ ಹೇಳಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಇಂಪ್ಯಾಕ್ಟ್ ಪ್ಲೇಯರ್ ಥರ ಕೆಲಸವನ್ನು ಮಾಡಿದ್ದಾರೆ. ಇದು ನನ್ನ ಪ್ರಕಾರ ಮೋಸ ಅಂತ ಹೇಳ್ತೀನಿ. ಅಭಿಮಾನಿಗಳು ಫುಲ್ಲು ರೊಚ್ಚಿಗೆದ್ದಿದ್ದಾರೆ. ಅಂಪೈರ್ಗೆ ದಂಡ ಹಾಕಿ ಎರಡು ವರ್ಷ ಬ್ಯಾನ್ ಮಾಡಿ ಗೊತ್ತಾಗುತ್ತೆ ಅಂತ. ಈ ಅಂಪೈರ್ ಯಾರಂತ ನಿಮಗೆ ಗೊತ್ತು, ನಿತಿನ್ ಮಿಲನ್ ಅಂತ. ಆರ್ ಸಿ ಬಿ ತಂಡಕ್ಕೂ ಈ ಒಂದು ಅಂಪೈರ್ಗೂ ಆಗ್ಬರೋದಿಲ್ಲ. ಹಾಗೇನೆ ಟೀಮ್ ಇಂಡಿಯಾ ತಂಡಕ್ಕೂ ಈ ಒಂದು ಅಂಪೈರ್ಗೂ ಆಗೋದಿಲ್ಲ. ನೋಡ್ಬೋದು, ಕ್ಲೀನಾಗಿ ಬೌಂಡ್ರಿ ಟಚ್ ಆಗ್ತಿದೆ, ಆದರೆ ಬೌಂಡ್ರಿ ಕೊಟ್ಟಿಲ್ಲ. ವಾಂಖೆಡೆ ಸ್ಟೇಡಿಯಂನಲ್ಲಿ ದೊಡ್ಡ ಘಟನೆಗಳೆಲ್ಲ ಕೂಡ ನಡೀತಿದೆ. ಈ ಒಂದು ವಿಷಯದಿಂದ, ಈ ಒಂದು ಸುದ್ದಿಯಿಂದ ಅಂಪೈರ್ ಮೇಲೆ ಅಭಿಮಾನಿಗಳು ಗರಂ ಆಗಿದ್ದಾರೆ. ಫೈನ್ ಹಾಕಬೇಕು, ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಏನೇನೆಲ್ಲ ಆಯಿತು ಅಂತ ಒಟ್ಟಿನಲ್ಲಿ ಅಂಪೈರ್ ಮೋಸ ಮಾಡಿರೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಎಲ್ಲ ಕಡೆ ಇದರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.